ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ಎಲ್ಲರ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಮತ್ತೆ ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 86ನೇ ಅಧ್ಯಾಯ 3ನೇ ವಚನ. ಕರ್ತನೇ ಕರುಣಿಸು, ದಿನವೆಲ್ಲ ನಿನಗೆ ಮೊರೆ ಇಡುತ್ತೇನೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಮತ್ತು ಪ್ರತಿ ದಿನವೂ ಆತ ನಮ್ಮನ್ನು ಕರುಣಿಸಿ ನಮ್ಮ ನಡೆಸುವಂಥ ದೇವರು ಪ್ರಿಯರೇ. ಇಲ್ಲಿ ದಾವೀದ ಭಕ್ತರು ಹೇಳ್ತಿದ್ದಾರೆ, ಅವರು ಭಯದಲ್ಲಿ, ಅವರು ಒಂದು ಶತ್ರು ಒಂದು ಭಯದಲ್ಲಿ ಜೀವಿಸುವಾಗ, ಕರ್ತನೇ ನನ್ನನ್ನು ಕರುಣಿಸು, ದಿನವೆಲ್ಲ ನಿನಗೆ ಮೊರೆ ಇಡುತ್ತೇನೆ. ಹಾಲೆಲೂಯ. ಕರ್ತನೇ ಕರುಣಿಸು, ದಿನವೆಲ್ಲ ನಿನಗೆ ಮೊರೆ ಇಡುತ್ತೇನೆ. ದೇವರೇ ನನ್ನನ್ನು ಕರುಣಿಸು, ದೇವರೇ ನಾನು ದಿಕ್ಕಿಲ್ಲದವನಾಗಿದ್ದೇನೆ, ನಾನು ಕುಗ್ಗಿ ಹೋಗಿದವಂತನಾಗಿದ್ದೇನೆ, ನನಗೆ ಈ ರೀತಿಯಾಗಿ ಭಯಂಕರ ಪರಿಸ್ಥಿತಿ ಇದೆ, ದೇವರೇ ನೀನೇ ನನ್ನನ್ನು ಕರುಣಿಸು, ದಿನವೆಲ್ಲ ನಿನಗೆ ನಾನು ಮೊರೆ ಇಡ್ತಾ ಇದ್ದೇನೆ. ಹಾಲೆಲೂಯ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಇಲ್ಲಿ ದಾವೀದ ಭಕ್ತರು ಇಲ್ಲಿ ದೇವರಿಗೆ ಪ್ರಾರ್ಥನೆ ಮೂಲಕವಾಗಿ ಬೇಡಿಕೊಳ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ನಮ್ಮ ನಿಮ್ಮ ಜೀವಿತದಲ್ಲಿ ಕುಗ್ಗಿ ಹೋಗಿದಾರ ಹಾಗೆ ನಮ್ಮ ಜೀವಿತ, ಏನಿಲ್ಲ ಅಂತ ಪರಿಸ್ಥಿತಿಯಲ್ಲಿ ನಮ್ಮ ಜೀವಿತ, ಎಲ್ಲವನ್ನು ಕಳ್ಕೊಂಡೆ ಅಂತ ಪರಿಸ್ಥಿತಿಯಲ್ಲಿ ನಾವು ಜೀವಿಸ್ತಾ ಇದ್ದೇವೆ ಪ್ರಿಯರೇ. ಆದರೆ ಭಯ ಪಡಬಾರ್ದು, ಯಾಕಂದ್ರೆ ದೇವರು ಅದ್ಭುತ ರೀತಿಯಾಗಿ ಆತನು ಕರುಣಿಸುವಂತ ದೇವರು, ಆತನು ರಕ್ಷಿಸುವಂತ ದೇವರು, ಆತ ನಮ್ಮನ್ನು ಕಾಪಾಡುವಂತ ದೇವರು. ನಾವು ದಿನವೆಲ್ಲ ಆತನಿಗೆ ಮೊರೆಯಿಡುವಾಗ ಆತನು ಪ್ರತಿಯೊಂದು ಭಯದಿಂದ ನಮ್ಮನ್ನು ತಪ್ಪಿಸಿ ಆತ ನಮ್ಮನ್ನು ನಡೆಸುವಂತ ದೇವರು. ಆತನು ತನ್ನ ಭಕ್ತರ ಹೃದಯವನ್ನು ಸಂತೋಷಪಡಿಸುವಂತ ದೇವರು. ಇಲ್ಲಿ ದಾವೀದ ಭಕ್ತರು ಹೇಳ್ತಾರೆ, ನಿನ್ನ ಸೇವಕನ ಹೃದಯವನ್ನು ಸಂತೋಷಗೊಳಿಸು ತಂದೆ. ನನಗೆ ಬರುವಂತ ಪ್ರತಿಯೊಂದು ಪ್ರಾಣ ಭಯವು, ಅಪಾಯವು, ಕೇಡು ಗಂಡಾಂತರಗಳಿಂದ ನೀನೇ ನನ್ನನ್ನು ತಪ್ಪಿಸುವಂತ ದೇವರು. ನನಗೆ ಯಾರ ಸಹಾಯ ಇಲ್ಲ, ಯಾರ ದಿಕ್ಕಿಲ್ಲ, ಕುಗ್ಗಿ ಹೋಗಿದಂತವನಾಗಿದ್ದೇನೆ, ನೀನೇ ನನ್ನನ್ನು ಕರುಣಿಸು ಕರ್ತನೆ. ನಾನು ನಿನ್ನನ್ನೇ ಮೊರೆ ಹೊಕ್ಕುವಂತನಾಗಿದ್ದೇನೆ, ನಾನು ನಿನ್ನನ್ನೇ ನಂಬಿದಂಥವನಾಗಿದ್ದೇನೆ, ನೀನೇ ನನ್ನ ಪ್ರಾರ್ಥನೆಗೆ ಕಿವಿಗೊಡುವಂತ ದೇವರು ಎಂಬುದಾಗಿ. ಹಾಲೆಲೂಯ. ಪ್ರಿಯರೇ, ಈ ಮುಂಜಾನೆ ಸಮಯ ನಮ್ಮ ಪರಿಸ್ಥಿತಿಗಳು ಅಂತ ಒಂದು ಸಮಸ್ಯೆಯಲ್ಲಿ ಬಿದ್ದಂತ ಹಾಗೆ ನಾವು ಜೀವಿಸ್ತಾ ಇದ್ದೇವೆ ಪ್ರಿಯರೇ. ಪ್ರತಿಯೊಂದು ಭಯದ ಚಿಂತೆಯಲ್ಲಿ ನಾವು ಭಯ ಪಡದಂಗೆ ಭಯದ ಪರಿಸ್ಥಿತಿಗಳು ಎಷ್ಟೇ ಇರಲಿ ನಮ್ಮ ಜೀವಿತದಲ್ಲಿ, ನಾವು ಯಾವ ವಿಷಯ ಭಯ ಪಡಲ್ದಂಗೆ ನಾವು ಧೈರ್ಯದಿಂದಿದ್ದು ದೇವರ ಮೇಲೆ ಆಧಾರ ಇಟ್ಟು ಜೀವಿಸುವಂತರಾಗಿರ್ಬೇಕು. ಕರ್ತನೇ ನಮ್ಮನ್ನು ಕರುಣಿಸುವಂಥದ್ದು ದೇವರು, ದೇವರೇ ನಮ್ಮನ್ನು ನೋಡುವಂತರಾಗಿದ್ದಾರೆ. ನಾವು ಪ್ರತಿದಿನ ಆತನಲ್ಲಿ ನಾವು ಪ್ರಾರ್ಥನೆ ಪೂರ್ವಕವಾಗಿ ಜೀವಿಸುವಂತರಾಗಿರ್ಬೇಕು. ನಾವೆಲ್ಲ ವಿಷಯ ಆತನಿಗೆ ನಂಬಿಕೊಳ್ಳೋ ಮಕ್ಕಳಾಗಿ ಜೀವಿಸ್ಬೇಕು ಪ್ರಿಯರೇ. ನಾವು ಪ್ರತಿದಿನ ಆತನಿಗೆ ಮೊರೆಯಿಡುವಾಗ ದೇವರು ನಮ್ಮ ಮೊರೆಯನ್ನು ಕೇಳಿ ನಮಗಿದ್ದಂಥ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ದೇವರು ತೆಗೆದು ಆತನು ನಮಗೆ ಸಂತೋಷವನ್ನು ಬರ ಮಾಡುವಂಥ ದೇವರು ಪ್ರಿಯ. ಹಾಲೆಲೂಯ. ಪ್ರತಿಯೊಂದು ವಿಷಯದಲ್ಲಿ ನಾವು ಆತನಿಗೆ ನಿರೀಕ್ಷಿಸೋಣ, ಆತನಿಗೆ ನಾವು ಆಧಾರ, ಆತನಲ್ಲಿ ನಾವು ನಂಬಿಕೆ, ಆತನಲ್ಲಿ ನಾವು ವಿಶ್ವಾಸ ಇಟ್ಟು ನಾವು ಜೀವಿಸೋಣ. ನಿಜವಾಗಿಯೂ ಇಲ್ಲಿ ದಾವೀದ ಭಕ್ತರ ಜೀವಿತದಲ್ಲಿ ದೇವ್ರು ಮಾಡಿದಂಥ ಅದ್ಭುತವು ನಮ್ಮ ಜೀವಿತದಲ್ಲಿ ಸಹ ದೇವ್ರು ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ ಪ್ರಿಯ. ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿದಂಥ ದೇವ್ರ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಸಕಲ ಸಮೃದ್ಧಿ ಜೀವನದಲ್ಲಿ ನಡೆಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ, ಎಷ್ಟು ಜನರು ತಂದೆ ಈ ವಾಗ್ದಾನ ನೋಡ್ತಾ ಇದಾರಪ್ಪ, ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಬಲಹೀನ ಸ್ಥಿತಿಗಳು, ದಿಕ್ಕಿಲ್ಲದಂಥ, ಕುಗ್ಗಿ ಹೋಗಿದಂಥ ಮನಸ್ಸುಳ್ಳವರಾಗಿ, ಯಾವೊಂದು ಶತ್ರುಗಳು ಸಮಸ್ಯೆಯಿಂದ ಭಯಪಡುವಂತ ಅವರೆಲ್ಲ ಪರಿಸ್ಥಿತಿಗಳೆಲ್ಲ ಪ್ರಭು ಈ ಮುಂಜಾನೆ ಸಮಯ ಎಲ್ಲ ಬಿಡುಗಡೆ ಮಾಡಪ್ಪ. ಅವರ ದುರಸ್ಥಿತಿಗಳಲ್ಲಿ ತಪ್ಪಿಸಿ ಅವ್ರಿಗೆ ಸಂತೋಷನ ಬರ ಮಾಡಪ್ಪ. ತಂದೆ, ಎಷ್ಟು ಜನ ಕಮೆಂಟ್ಗಳ ಮೂಲಕವಾಗಿ ಕೇಳ್ತಿರುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ, ಅವ್ರ ಕೋರ್ಟ್ ಕೇಸ್ ವಿಷಯ, ಸಾಲ ಹಿಂಸೆ, ಕಣ್ಣೀರು, ದುಃಖಗಳು, ವೇದನೆ ಇದ್ದಂಥವ್ರ ಎಲ್ಲ ಪರಿಸ್ಥಿತಿಗಳೆಲ್ಲ ಪ್ರಭಾ, ಎಲ್ಲ ಈ ಮುಂಜಾನೆ ಸಮಯ ತಂದೆ ಎಲ್ಲ ಬಿಡುಗಡೆ ಮಾಡಪ್ಪ. ತಂದೆ ದೇವರು ಅದ್ಭುತನ ಮಾಡಪ್ಪ ಅವ್ರ ಜೀವಿತದಲ್ಲಿ ತಂದೆ. ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ಅವ್ರ ಜೀವಿತದಲ್ಲಿ ಪ್ರಭಾ ಆಶೀರ್ವಾದಕರವಾಗಿ ಮಾರ್ಪಡಿಸಪ್ಪ. ದಾವೀದ ಭಕ್ತರ ಅದೇ ರೀತಿ ಪ್ರಾರ್ಥನೆ ಮಾಡ್ತಾರೆ, ಕರ್ತನೇ ಕರುಣಿಸು, ರಕ್ಷಿಸು, ದಿನವೆಲ್ಲ ನಿನ್ನನ್ನು ಮೊರೆ ಇಟ್ಟಿದ್ದೇನೆ ಅಪ್ಪ. ಈ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಅವರೆಲ್ಲರನ್ನು ಕರುಣಿಸುವಂತ ದೇವರು, ನೀವು ರಕ್ಷಿಸುವಂತ ದೇವರಪ್ಪ. ಅವ್ರು ಪ್ರತಿದಿನ ಪ್ರಾರ್ಥನೆ ಏಕೀಭವಿಸುವಾಗ ಪ್ರಭಾ, ಅವರ ಮೊರೆಯನ್ನು ಕೇಳಿ ಅವ್ರಿಗೆ ಬೇಕಾಗಿರೋದೆಲ್ಲನೂ ಒದಗಿಸಪ್ಪ. ಅಪ್ಪ, ನೀವು ಕೊಡುವಂತ ದೇವರು, ನೀವು ಅದ್ಭುತ ಮಾಡುವಂತ ದೇವರು, ಸ್ವಸ್ಥಪಡಿಸುವಂತ ದೇವರು, ಶಾಂತಿ ಕೊಡುವಂತ ದೇವರು ನೀವಾಗಿರೋ ಪ್ರಭಾ. ಈ ಮುಂಜಾನೆ ಸಮಯ ಎಷ್ಟು ಜನ ನಂಬಿ ವಿಶ್ವಾಸ ಮಾಡಿ ಈ ವಾಗ್ದಾನ ಕೇಳ್ತಾರಪ್ಪ, ಅವ್ರ ಜೀವಿತದಲ್ಲಿ ಪ್ರಭಾ ಈ ಒಂದು ಮುಂಜಾನೆ ಸಮಯ ಅದ್ಭುತ ಬಾಗಿಲು ತೆರಲ್ಪಡಲಿ ಪ್ರಭಾ, ಆಶೀರ್ವಾದ ದ್ವಾರಗಳು ತೆರಲ್ಪಡಲಿ ಪ್ರಭಾ. ಅಪ್ಪ, ನಂಬಿದಂಥ ಮಕ್ಕಳು ಕೈ ಬಿಡುವಂತ ದೇವರಲ್ಲ ಪ್ರಭಾ. ಎಷ್ಟು ಜನರು ಪ್ರಾರ್ಥನೆ ರಿಕ್ವೆಸ್ಟ್ಗಳಲ್ಲಿ ಯಾವ ವಿಷಯದಲ್ಲಿ ತಂದೆ ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸಿದ ಪ್ರಭಾ. ಪ್ರತಿಯೊಂದು ಸಮಸ್ಯೆಗಳು ಪ್ರಭಾ ಈ ಕ್ಷಣನೇ ಬಿಟ್ಟು ಹೋಗ್ಲಿ ಪ್ರಭಾ. ಪ್ರತಿಯೊಂದು ರೋಗಗಳಿಂದ ಬಿಡುಗಡೆ ಮಾಡಪ್ಪ. ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಭಯಂಕರ ಪರಿಸ್ಥಿತಿಗಳೆಲ್ಲ ಪ್ರಭಾ ತೆಗೆಯಲ್ಪಡು ಪ್ರಭಾ.
ಪ್ರಭು, ಎಲ್ಲರ ಜೀವಿತದಲ್ಲಿ ಸಂತೋಷ ಮಾರ್ಪಡಿಸಪ್ಪ. ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ಪ್ರಭು ಆಶೀರ್ವಾದಕರವಾಗಿ ತಂದೆ ನೀವೇ ನಡೆಸಬೇಕಂತ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ, ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ಒಳ್ಳೆ ಲೈಕ್ ಮಾಡ್ರಿ ಮತ್ತು ಒಳ್ಳೆ ಕಮೆಂಟ್ಗಳ ಮೂಲಕವಾಗಿ ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ. ಮತ್ತು ಪ್ರತಿ ಸಾಯಂಕಾಲ 9 ಗಂಟೆಗೆ ಲೈವ್ ಇರುತ್ತೆ ಪ್ರಿಯರೇ. ಲೈವ್ದಲ್ಲಿ ಪ್ರತಿಯೊಬ್ಬರು ಏಕೀಭವಿಸ್ರಿ ಮತ್ತು ಲೈವ್ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ. ಮತ್ತು ನೀವು ಹೊಂದ್ಕೊಂಡಿರೋಂಥ ದೇವರ ವಾಕ್ಯವನ್ನು ಕೇಳಿ ಆತ್ಮ ಬಲ ಹೊಂದ್ಕೊಂಡಂಥ ಅನೇಕರು ಕೇಳಿ ಆತ್ಮ ಬಲ ಹೊಂದ್ಕೊಳ್ತಾರೆ ಪ್ರಿಯ. ಇನ್ನೂ ಹೆಚ್ಚಾಗಿ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬನು ದೇವರು ಆಶ್ವಸಿಸಿ, ಬಲಪಡಿಸಿ, ಸಕಲ ಸಮೃದ್ಧಿ ಜೀವನದಿಂದ ನಡೆಸಲಿ ಪ್ರಿಯರೇ. ಆಮೇನ್. God bless you.